Everybody, ನಾನು Doctor Jayanti Tumsi. I am a lead and a robotic breast surgeon from Apollo Cancer Center, Bangalore. ಇವತ್ತಿಂದು ಇದು ಕಾರ್ಯಕ್ರಮ ಮಾಡಿರೋದು ಒಂದು ಹೊಸ ಟೆಕ್ನಾಲಜಿ ನಾವು ಯೂಸ್ ಮಾಡಿದ್ದೀವಿ. ಈ ಟೆಕ್ನಾಲಜಿ ಯುರೋಪಲ್ಲಿ, ಅಮೇರಿಕಾನಲ್ಲಿ ಅಥವಾ ಬೇರೆ ಕಂಟ್ರೀಸಲ್ಲಿ ಆಲ್ರೆಡಿ ಮೋರ್ ದನ್ ಹತ್ತು ವರ್ಷದಿಂದ ಯೂಸ್ ಆಗಿದೆ. ಬಟ್ ಇದು ಫಸ್ಟ್ ಟೈಮ್ ನಾವು ಇಂಡಿಯಾನಲ್ಲಿ ಯೂಸ್ ಮಾಡಿದ್ದೀವಿ. ಇದರ ಹೆಸರು ಟೈಟಾನಿಯಂ ಇನ್ಫ್ಯೂಸ್ಡ್ ಪಾಲಿಪ್ರೊಪೈಲಿನ್ ಮೆಶ್ ಅಂತ. ಸೊ ಇವಾಗ ಬ್ರೆಸ್ಟ್ ಕ್ಯಾನ್ಸರ್ ಇಂದು ಇನ್ಸಿಡೆನ್ಸ್ ತುಂಬ ಜಾಸ್ತಿ ಆಗಿದೆ. ತುಂಬ ಯಂಗ್ ಪೇಷಂಟ್ಸಲ್ಲಿ ಕೂಡ ಇದು ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಬಟ್ ಇಷ್ಟು ಬೆಟರ್ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ. ಸೊ ಬ್ರೆಸ್ಟ್ ಕ್ಯಾನ್ಸರ್ ಆದರೆ ಕೂಡ ಕ್ಯೂರ್ ರೇಟ್ಸ್ ಕೂಡ ಜಾಸ್ತಿ ಆಗಿದೆ. ಸೊ ನಾವು ಬರೀ ಟ್ರೀಟ್ಮೆಂಟ್ ಕೊಡೋದು ಇಂಪಾರ್ಟೆಂಟ್ ಅಲ್ಲ, but good quality of life ಕೊಡೋದು ಪೇಷಂಟ್ಗೆ ಕೂಡ ಜಾಸ್ತಿ ಇಂಪಾರ್ಟೆಂಟ್ ಇದೆ. ಸ್ಪೆಷಲಿ ಯಂಗ್ ಪೇಷಂಟಲ್ಲಿ ಇರುವಾಗ ನಾವು ಸರ್ಜರಿನಲ್ಲಿ ಕೆಲವು ಸರ್ಜರಿ ಮಾಡ್ತೀವಿ, ಅದಕ್ಕೆ ಮ್ಯಾಸ್ಟೆಕ್ಟಮಿ ಅಂತ ಹೇಳ್ತೀವಿ. ಅಂದರೆ ಕೆಲವು ಸತಿ ಪೂರ್ತಿ ಬ್ರೆಸ್ಟ್ ತೆಕಾಗ್ ತೆಗೆದು ಬಿಡಬೇಕಾಗತ್ತೆ to remove the complete cancer from the body. So ಒಂದು ಯಂಗ್ ಪೇಷಂಟಲ್ಲಿ ಬ್ರೆಸ್ಟ್ ತೆಗೆದು ಬಿಡ್ತೀವಿ ಅಂದರೆ ಅದು ತುಂಬ ಇಮೋಷ್ನಲಿ ತುಂಬ ಚಾಲೆಂಜಿಂಗ್ ಆಗಿರುತ್ತೆ. ಸ್ಪೆಷಲಿ ಇವಾಗ ನಮಗೆ ಗೊತ್ತಿರೋ ಹಾಗೆ ಮೋಸ್ಟ್ಲಿ ಹೆಣ್ಮಕ್ಳು ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಬ್ರೆಸ್ಟ್ ಇಲ್ಲ ಅವ್ರಿಗೆ ಅಂದರೆ ಕ್ವಾಲಿಟಿ ಆಫ್ ಲೈಫ್, ಅಥವಾ ಕೆಲವ್ರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆದಾಗ ಅವ್ರ ಮದುವೆ ಸಹ ಆಗಿರಲ್ಲ, ಅವ್ರದ್ದು ಮುಂಚೆ ಮತ್ತು ಮದುವೆ ಆಪರ್ಚುನಿಟೀಸ್ ಎಲ್ಲ ಕಡಿಮೆ ಆಗಿಬಿಡುತ್ತೆ. ಸೊ ಹಾಗಾಗಿ ಬ್ರೆಸ್ಟ್ ರೀಕನ್ಸ್ಟ್ರಕ್ಷನ್ ಮಾಡೋದು ಕೂಡ ತುಂಬ important to give a good quality of life. So breast ರೀಕನ್ಸ್ಟ್ರಕ್ಷನಲ್ಲಿ ಇವಾಗ ಬೆಟರ್ ಮೆಥಡ್ಸ್ ಬಂದಿದೆ. ಇವಾಗ ನ್ಯೂ ಮೆಥಡಲ್ಲಿ ಏನು ಅಂದರೆ ನಾವು ರೊಬಾಟಿಕ್ ನಿಪ್ಪಲ್ ಸ್ಪೇರಿಂಗ್ ಮ್ಯಾಸ್ಟೆಕ್ಟಮಿ ಅಂತ ಮಾಡ್ತೀವಿ.
ಅಂದರೆ ಒಂದು ಸಣ್ಣ ಕಟ್ ಇರುತ್ತೆ ಬಾಡಿಯಲ್ಲಿ, ಅವೇ ಫ್ರಮ್ the breast, ಬ್ರೆಸ್ಟಲ್ಲಿ ಅಲ್ಲ, ಕಂಕ್ಳ ಕೆಳಗಡೆ ಒಂದು ಸಣ್ಣದು ಆಲ್ಮೋಸ್ಟ್ ಇನ್ವಿಸಿಬಲ್, ಕಾಣೋದು ಕೂಡ ಇಲ್ಲ, ಆ ಥರ ಸ್ಕಾರ್ ಇರುತ್ತೆ. ಅದರಲ್ಲಿ ನಾವು ರೊಬಾಟಿಕ್ ಆರ್ಮ್ಸ್ ಹಾಕಿ ಸ್ಕಿನ್ ಮತ್ತು ನಿಪ್ಪಲ್ ಪೇಷಂಟಿಂದು ನಾವು ಇಂಟ್ಯಾಕ್ಟ್ ಆಗಿ ಇಡ್ತೀವಿ, ಮತ್ತು ಒಳಗಡೆಯಿಂದ ಆ ಬ್ರೆಸ್ಟ್, ಡಿಸೀಸ್ಡ್ ಬ್ರೆಸ್ಟ್ ಏನಿದೆ ಅದನ್ನು ತೆಗಿತೀವಿ. ಅದನ್ನು ತೆಗೆದ ಮೇಲೆ ಆ ಗ್ಯಾಪ್ ಇರುತ್ತೆ, ಇವಾಗ ವಾಲ್ಯೂಮ್ ಹೊಟ್ಟೋಗಿರುತ್ತೆ, ಆ ವಾಲ್ಯೂಮ್ನ ನಾವು ಫಿಲ್ ಮಾಡಬೇಕಾಗತ್ತೆ. ಸೊ ಇದಕ್ಕೆ ನಾವು ಟ್ರೆಡಿಷ್ನಲ್ ಆಗಿ ಮೆಥಡ್ಸ್ ಏನು ಯೂಸ್ ಮಾಡ್ತಿದ್ವಿ ಅಂದರೆ ಫ್ಲ್ಯಾಪ್ ಸರ್ಜರೀಸ್ ಮಾಡ್ತಾ ಇದ್ವಿ. ಅಂದರೆ ಬ್ಯಾಕಿಂದ ಫ್ಲ್ಯಾಪ್ ತಗೊಳ್ಳೋದು, ಮಸಲ್ ತೆಗೆಯೋದು, ಅಥವಾ ಅಬ್ಡಾಮಿನಿಂದ ಹೊಟ್ಟೆಯಿಂದ ತೆಗೆಯೋದು. ಇವೆಲ್ಲ ಹೊಟ್ಟೆಯಿಂದ ತೆಗೆಯೋದಾಗ್ಲಿ ಬ್ಯಾಕಿಂದ ತೆಗೆಯೋದಾಗ್ಲಿ ತುಂಬ ಲಾಂಗ್ ಸರ್ಜರೀಸು, ಕೆಲವು ಸತಿ ಮೈಕ್ರೋವ್ಯಾಸ್ಕ್ಯುಲರ್ ಸರ್ಜರೀಸು, ಅದಕ್ಕೆ ಪೇನ್ ತುಂಬ ಇರುತ್ತೆ, ರಿಕವರಿ ಟೈಮ್ ಕೂಡ ಜಾಸ್ತಿ, ಪೇಷಂಟ್ಗೆ ಪೇನ್ ಇರುತ್ತೆ. ಬಟ್ ಇವಾಗ ನಾವು ಈ ನ್ಯೂ ಟೆಕ್ನಾಲಜಿ ಅಂದರೆ ಟೈಲೂಪ್ ಅಂತ ಹೇಳ್ತೀವಿ, titanium infused polypropylene mesh with silicone implant. ಇದು ಸಣ್ಣ ಇನ್ಸಿಷನಲ್ಲಿ ನಾವು ರೊಬಾಟಿಕ್ ಸರ್ಜರಿ ಮಾಡಿ ಬ್ರೆಸ್ಟ್ ತೆಗೆದ ಮೇಲೆ ಅದೇ ಇನ್ಸಿಷನಲ್ಲಿ ನಾವು titanium polypropylene mesh with implant ಹಾಕಿ ಬ್ರೆಸ್ಟ್ನ ರೀಕನ್ಸ್ಟ್ರಕ್ಟ್ ಮಾಡ್ತೀವಿ. ಸೊ ಈ ರೀಕನ್ಸ್ಟ್ರಕ್ಟೆಡ್ ಬ್ರೆಸ್ಟ್ ಆಪೋಸಿಟ್ ಬ್ರೆಸ್ಟ್ಗೆ ಮ್ಯಾಚ್ ಆಗುತ್ತೆ, ನೋ ಅದರದ್ದು ಶೇಪ್ ಆಗಲಿ ಸೈಜ್ ಆಗಲಿ ಎಲ್ಲ ಆ್ಯಬ್ಸಲ್ಯೂಟ್ಲಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ನಾವು ನೋಡಿರೋ ಪ್ರಕಾರ ಪೇಷಂಟ್ಗೆ ತುಂಬ ಅದು ಕಂಫರ್ಟೇಬಲ್ ಆಗಿರುತ್ತೆ. ಕೆಲವರಿಗೆ ಇದಾದಮೇಲೆ ರೇಡಿಯೇಷನ್ ಕೊಡ್ತೀವಿ, ರೇಡಿಯೇಷನ್ ಥೆರಪಿ ಕೊಡ್ತೀವಿ, ಅದಕ್ಕೆ ಕೂಡ ಇದು ಏನೂ ಅಫೆಕ್ಟ್ ಆಗದಿಲ್ದಿರೋ ಹಾಗೆ ವೆರಿ ವೆರಿ ಗುಡ್ ಔಟ್ಕಮ್ಸ್ ಇದರಿಂದ ನಾವು ಕಾಣಿಸ್ಕೊಂಡಿದ್ದೀವಿ.
ಇದು ಲೈಫ್ ಎಷ್ಟು ದಿನ?
Thank you. ಸೊ ಇಂಪ್ಲಾಂಟಿಂದು ಅಥವಾ ಟೈ ಪ್ರೊಪೈಲಿನ್ ಮೆಶ್ ಇಂದು, ಟೈಟಾನಿಯಂ ಪಾಲಿಪ್ರೊಪೈಲಿನ್ ಮೆಶ್ ಇಂದು ಏನೂ ಲೈಫ್ ಇಲ್ಲ. It is left in the body forever. Inert material ಇದು, ಅದು ಬಾಡಿಗೆ ಏನು ತೊಂದರೆ ಕೊಡೋದಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಟಿಶ್ಯೂ ಅದ್ರ ಮೇಲೆ ಬೆಳ್ಕೊಳ್ಳುತ್ತೆ, ಆಮೇಲೆ it becomes a part of our body.
So ಏನು ಎಫೆಕ್ಟ್ ಇಲ್ಲ.
ಏನು ಎಫೆಕ್ಟ್ ಆಗೋದಿಲ್ಲ.
Thank you.
Thank you very much.